ಮರಣದ ನಂತರ ಏನಾಗುತ್ತದೆ? ವೇದ ಮತ್ತು ವಿಜ್ಞಾನ ಏನು ಹೇಳುತ್ತವೆ? ನಾವು ಪ್ರತಿದಿನವೂ ಬದುಕುತ್ತಿದ್ದೇವೆ, ಆದರೆ ಒಂದು ದಿನ ಈ ಶರೀರವನ್ನು ಬಿಟ್ಟು ಹೋಗಬೇಕಾಗುತ್ತದೆ. ಆ ಬಳಿಕ ಏನಾಗುತ್ತದೆ? ನಮ್ಮ ಆತ್ಮ ಎಲ್ಲಿಗೆ ಹೋಗುತ್ತದೆ? ಪೂರ್ವಜನ್ಮ ನಿಜವೋ ಅಥವಾ ಪರಲೋಕವೇ ಇದೆಯೋ? ಈ ಪ್ರಶ್ನೆಗಳು ನಮ್ಮನ್ನು ಯಾವಾಗಲೂ ಕಾಡುತ್ತವೆ. ಆದರೆ ವೇದಗಳು, ಉಪನಿಷತ್ತುಗಳು ಮತ್ತು ವಿಜ್ಞಾನ ಏನು ಹೇಳುತ್ತವೆ? ಇದರ ಉತ್ತರಗಳನ್ನು ಕಂಡುಹಿಡಿಯಲು ನಾವು ಪ್ರಾಚೀನ ಗ್ರಂಥಗಳು ಮತ್ತು ವೈಜ್ಞಾನಿಕ ಅಧ್ಯಯನಗಳತ್ತ ಮುಖ ಮಾಡೋಣ. ಮರಣದ ಕ್ಷಣದಲ್ಲಿ ಏನಾಗುತ್ತದೆ? ವೇದಗಳು ಹೇಳುವ ಪ್ರಕಾರ ಮರಣದ ಕ್ಷಣದಲ್ಲಿ ಪ್ರಾಣ, ಮನಸ್ಸು ಮತ್ತು ಆತ್ಮ ಈ ಶರೀರವನ್ನು ಬಿಡುತ್ತವೆ. ನಾವು ಇದನ್ನು ಪ್ರಾಣತ್ಯಾಗ ಎಂದು ಕರೆಯುತ್ತೇವೆ. ವೈಜ್ಞಾನಿಕವಾಗಿ ನೋಡಿದರೆ ಈ ಹೊತ್ತಿಗೆ ನಮ್ಮ ಮೆದುಳಿನ ಕೊನೆಯ ನ್ಯೂರಲ್ ಆಕ್ಟಿವಿಟಿ ನಡೆಯುತ್ತದೆ. ಅದು ಕೇವಲ ಕ್ಷಣಗಳಲ್ಲಿ ಶೂನ್ಯವಾಗುತ್ತದೆ. ಆದರೆ ಈಗಿನ Near-Death Experiences ಅಧ್ಯಯನಗಳು ಏನನ್ನು ತೋರುತ್ತವೆ ಎಂದರೆ, ಕೆಲವರು ಮರಣದ ಸಮೀಪದಲ್ಲಿ ಅಚಾನಕ್ ಬೆಳಕಿನ ದಾರಿ ನೋಡಿದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ವಿಜ್ಞಾನಿಗಳು ಇದನ್ನು ಮೆದುಳಿನ ಕ್ರಿಯೆಗಳು ಎಂದು ವಿವರಿಸುತ್ತಾರೆ. ಆದರೆ ಇದು ಆತ್ಮದ ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳನ್ನು ಉಂಟುಮಾಡುತ್ತದೆ. ಇದು ಕಲ್ಪನೆನಾ ಅಥವಾ ನಿಜವಾದ ಆತ್ಮಯಾನ ಪ್ರಾರಂಭನ? ಈ ಅನುಭವಗಳನ್ನು ವಿವಿಧ ಧರ್ಮದ ಗ್ರಂಥಗಳಲ್ಲಿ ಹೇಗೆ ವಿವರಿಸಲಾಗಿದೆ? ಕ್ರಿಶ್ಚಿಯನ್ ಧರ್ಮದಲ್ಲಿ ಇದು ಹೆವೆನ್ಲಿ ವಿಷನ್ ಎಂದು, ಇಸ್ಲಾಮಿನಲ್ಲಾದರೆ ಬ್ರಜಾಕ ಎಂಬಂಥ ಮಧ್ಯಸ್ಥಾನ, ಬೌದ್ಧ ಧರ್ಮದಲ್ಲಿ ಪೂರ್ವಜನ್ಮ ಚಕ್ರದ ಒಂದು ಹಂತ ಎಂದು ವಿವರಿಸಲಾಗಿದೆ. ವೇದ ಮತ್ತು ಉಪನಿಷತ್ತುಗಳಲ್ಲಿನ ವಿವರಣೆ. ಉಪನಿಷತ್ತುಗಳ ಪ್ರಕಾರ ಆತ್ಮ ಅಮರವಾದದ್ದು. ಶರೀರ ಮರಣ ಹೊಂದಿದರೂ ಆತ್ಮ ತನ್ನ ಪ್ರಯಾಣ ಮುಂದುವರಿಸುತ್ತದೆ. ಕಠೋಪನಿಷತ್ತು ಹೇಳುತ್ತದೆ, ಯಥಾ ಸೌಮ್ಯ ಪುರುಷೋ ಗಂಧಂ ಆಗ್ರಯಾನಾನ ಲೋಕೇಶು ಗಚ್ಚತಿ. ಅಂದರೆ ಹೇಗೆ ವಾತಾವರಣದ ವಾಸನೆಗಳು ಹರಡುತ್ತವೋ ಹಾಗೆಯೇ ಆತ್ಮ ತನ್ನ ಕರ್ಮದ ಪ್ರಕಾರ ಪೂರ್ವಜನ್ಮವನ್ನು ಅಥವಾ ಮೋಕ್ಷವನ್ನು ಪಡೆಯುತ್ತದೆ. ಈಗ ವಿಜ್ಞಾನ ಇದರ ಬಗ್ಗೆ ಏನು ಹೇಳುತ್ತದೆ? ವೈಜ್ಞಾನಿಕ ದೃಷ್ಟಿಕೋನ.
ಸೊನಾಲಜಿಕಲ್ ಸಂಸ್ಥೆಯ ಅಧ್ಯಯನಗಳ ಪ್ರಕಾರ ಮರಣದ ಕ್ಷಣದಲ್ಲಿ ಮೆದುಳಿನಲ್ಲಿ ಗಾಮಾ ಅಲೆಗಳು ಚಟುವಟಿಕೆಗಳಿಗೆ ಚಟುವಟಿಕೆ ಹೆಚ್ಚಿಸುತ್ತದೆ. ಕೆಲವೊಮ್ಮೆ ಮರಣದ ಸಮೀಪದ ಅನುಭವ ಹೊಂದಿದ ವ್ಯಕ್ತಿಗಳು ಅಜ್ಞಾತ ಬೆಳಕು, ಸ್ವರ್ಗ ಅಥವಾ ಬೆಳ್ಳಿಯ ಭಾವನೆ ಅನುಭವಿಸುತ್ತಾರೆ. ಇದು ಭೌತಿಕ ಕಲ್ಪನೆಯೇ ಅಥವಾ ಆತ್ಮನ ಹಿಂದಿನ ಜೀವನದ ಅನುಕರಣೆಯೇ? ಗೊತ್ತಿಲ್ಲ. ಪೂರ್ವಜನ್ಮ ಮತ್ತು ಮೋಕ್ಷ. ಭಗವದ್ಗೀತೆಯಲ್ಲಿ ಕೃಷ್ಣನು ಕೃಷ್ಣನು ಹೇಳುತ್ತಾರೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯನ ನವನಿ ಗೃಹಂತಿ ನರೋಪರಣಿ. ಅಂದರೆ ನಮ್ಮ ಶರೀರ ಹಳೆಯ ವಸ್ತ್ರದಂತೆ, ಅದನ್ನು ಬಿಟ್ಟು ಹೊಸ ಜನ್ಮ ಪಡೆಯುತ್ತವೆ. ಇದು ಪೂರ್ವಜನ್ಮ. ಆದರೆ ಮೋಕ್ಷ ಎಂದರೆ ಪೂರ್ವಜನ್ಮ ಚಕ್ರದಿಂದ ಮುಕ್ತಿ ಹೊಂದುವುದನ್ನು ಮೋಕ್ಷ ಎಂದು ಕರೆಯುತ್ತಾರೆ. ವೇದಗಳು ಮತ್ತು ವಿಜ್ಞಾನವು ಒಂದೇ ನಾಣ್ಯದ ಎರಡು ಮುಖಗಳಾಗಿವೆ. ವೇದಗಳು ಆತ್ಮದ ಅಮರತ್ವ ಮತ್ತು ಪೂರ್ವಜನ್ಮದ ಬಗ್ಗೆ ಮಾತನಾಡುತ್ತವೆ. ಆದರೆ ವಿಜ್ಞಾನವು ಶಕ್ತಿಯ ಸಂರಕ್ಷಣೆ ಮತ್ತು ಚೇತನದ ರಹಸ್ಯಗಳನ್ನು ಅನ್ವೇಷಿಸುತ್ತದೆ. ಇವೆರಡೂ ಮರಣದ ನಂತರ ಜೀವನದ ಬಗ್ಗೆ ನಮಗೆ ಆಳವಾದ ಅರ್ಥವನ್ನು ನೀಡುತ್ತವೆ. ನಿಮ್ಮ ಅಭಿಪ್ರಾಯವೇನು? ಮರಣದ ನಂತರ ಜೀವನವಿದೆಯೇ ಎಂದು ನೀವು ನಂಬುತ್ತೀರಾ ಅಥವಾ ವಿಜ್ಞಾನದ ದೃಷ್ಟಿಕೋನವನ್ನು ನೀವು ಬೆಂಬಲಿಸುತ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಮರಣವು ಜೀವನದ ಅಂತ್ಯವಲ್ಲ, ಒಂದು ಹೊಸ ಆರಂಭ. ವೇದಗಳು ಮತ್ತು ವಿಜ್ಞಾನವು ನಮಗೆ ಇದರ ಬಗ್ಗೆ ಆಳವಾದ ಅರ್ಥವನ್ನು ನೀಡುತ್ತವೆ. ನಿಮ್ಮ ಜೀವನವನ್ನು ಒಳ್ಳೆಯ ಕರ್ಮಗಳಿಂದ ತುಂಬಿಸಿ ಮತ್ತು ಮರಣದ ನಂತರದ ಬಗ್ಗೆ ಚಿಂತಿಸುವುದಕ್ಕಿಂತ ಈ ಜೀವನವನ್ನು ಸಂಪೂರ್ಣವಾಗಿ ಜೀವಿಸಿ. ಧನ್ಯವಾದಗಳು. ಈ ವಿಷಯದ ಬಗ್ಗೆ ನೀವು ಏನು ಭಾವಿಸುತ್ತೀರಿ? ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.